ಈಗ ಭಗೀರಥ ಸರ್, ಫೆಬ್ರವರಿ ತಿಂಗಳಲ್ಲಿ 13 ಸಿನಿಮಾಗಳು ಏಕಕಾಲದಲ್ಲೇ ರಿಲೀಸ್ ಆಯಿತು. ಸೊ ನಿಮ್ಮ ಸಿನಿಮಾ 200+ ದಾಟಿದೆ.
ಒಂದು ಆಶೀರ್ವಾದ ಅಂತ ಹೇಳಿದ್ರೆ ತಪ್ಪಾಗಲಾರ್ದು.
ಹ್ಞೂ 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 ಹ್ಞೂ
ನೋಡಿದವ್ರು ಪ್ರತಿಯೊಬ್ಬರು ಕೂಡ ಮೌತ್ ಪಬ್ಲಿಸಿಟಿ ಕೊಡ್ತಾ ಇದ್ದಾರೆ ನಮ್ಮ ಸಿನಿಮಾಗೆ.
ಹ್ಞೂ
ನ್ಯೂಸ್ ಪೇಪರು, TV, ಅದೆಲ್ಲಕ್ಕಿಂತ ಹೆಚ್ಚಾಗಿ ಮೌತ್ ಏನು ಪಬ್ಲಿಸಿಟಿ ಇದೆ, ಅದು ನಮ್ಮ ಸಿನಿಮಾ ವರ್ಕೌಟ್ ಆಗಿದೆ ಅಂತ ಅದು ನನ್ನ ಒಂದು ಭಾವನೆ.
ಹೌದು ಸರ್, ಹೌದು. ಹ್ಞೂ ಹ್ಞೂ
ನಿನ್ ಥರ ನಾನು ಸ್ವಿಮ್ಮಿಂಗ್ ಪೂಲಲ್ಲಿ ಈಜ್ ಕಲ್ತವನಲ್ಲ, ನಮ್ಮೂರ್ ನದಿಯಲ್ಲಿ ನೀರಿಗೆ ವಿರುದ್ಧವಾಗಿ ಈಜ್ ಕಲ್ತವನು.
ಸುಮಾರು ಸಿನಿಮಾಗಳು ರಿಲೀಸ್ ಆಯಿತು. ಸೊ ಆ ಟಾಸ್ಕ್ನ ಹೆಂಗೆ ಅನುಭವಿಸಿದೆ ಸರ್? ಯಾಕಂದ್ರೆ ನಿಮ್ಮ ಸಿನಿಮಾ ನಿಂತ್ಕೊಂಡಿತ್ತೆ 200+ ಡೇಸ್ ಹೋಗಿದಾಗ. ಸೊ ಸುಮಾರು ಸಿನಿಮಾಗಳು ಬಂದು ಹೋಗಿರುತ್ತೆ.
13 ಸಿನಿಮಾದಲ್ಲಿ ಒಂದು ತೆಲುಗು ಇವ್ರದ್ದು ನಾಗಾರ್ಜುನ ಅವರ ಪುತ್ರ ಅವ್ರದ್ದು ಒಂದು ಸಿನಿಮಾ ರಿಲೀಸ್ ಆಯಿತು.
ಹ್ಞೂ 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 ಹ್ಞೂ
ಜೊತೆಗೆ ಹಿಂದಿ ಒಂದು ಅದು ಕೂಡ ರಿಲೀಸ್ ಆಯ್ತು. ಅದು ನಮ್ಗೆ ಆ ಎರಡು ಸಿನಿಮಾಯಿಂದನೂ ಏನೂ ತೊಂದರೆ ಆಗಲಿಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಆ ಸಿನಿಮಾದಲ್ಲಿ ನಮ್ಮ ಸಿನಿಮಾ ಎಲ್ಲ ಅಲ್ಲಿ ಹೌಸ್ಫುಲ್ ಆಗ್ತಾ ಇದ್ರೆ ಆ ಸಿನಿಮಾ ಜನನೇ ಇರಲಿಲ್ಲ.
ಹ್ಞೂ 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 ಕನ್ನಡ ಸಿನಿಮಾ ಇಂಡಸ್ಟ್ರಿ ಅಂದರೆ ಬಿದ್ದೋಗಿತ್ತು ಅಥವಾ ಜನನೇ ಬರ್ತಾ ಇಲ್ಲ ಥಿಯೇಟ್ರಿಗೆ ಅಂತ ಒಂದು ಟಾಕ್ಸ್ ಇತ್ತು ಸರ್.
ಇನ್ಫ್ಯಾಕ್ಟ್
ಮೊದಲನೇ ಸಾರಿಗೆ ಬಣ್ಣ ಹಚ್ಚಿ ನೀವು ಭಗೀರಥ ಸಿನಿಮಾನ ಮಾಡಿ ರಿಲೀಸ್ ಮಾಡಿರ್ತೀರ. ಸೊ ಜನಗಳನ್ನ ಥಿಯೇಟ್ರ್ ಕರೆಸ್ತೀರಾ, ಅದೊಂದು ಹೆಮ್ಮೆ ವಿಚಾರ ಸರ್ ನಮ್ಮೂರಿಗೆ.
ನಮ್ಮದಕ್ಕಿಂತ ಮೊದಲು 3 ಸಿನಿಮಾ ಕೂಡ ಬಂತು.
ಹ್ಞೂ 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 UF ಹೌದು ಹೌದು.
ನಮ್ಮ ಮಾರ್ಟಿನ್ ಬಂತು, ಉಪೇಂದ್ರ ಸರ್ದು UI ಬಂತು, ಮತ್ತು ನೆಕ್ಸ್ಟ್ ಮ್ಯಾಕ್ಸ್ ಬಂತು.
ಹ್ಞೂ ಹ್ಞೂ ಹ್ಞೂ
ಮ್ಯಾಕ್ಸು ಸ್ವಲ್ಪ ಆಡಿಯನ್ಸು ನೋಡಿದ್ದಾರೆ, ಸಿನಿಮಾ ನೋಡ್ತಾ ಇದ್ರು ಒಂದ್ಸತೆ.
ಹ್ಞೂ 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 ಹ್ಞೂ
ಯಾಕೆಂದರೆ ಅದಾದಮೇಲೆ ನಮ್ಮದು ರಿಲೀಸ್ ಆಗಿರೋದು. ಆ ಸಮಯದಲ್ಲಿ ನಮಗೆ ಇಷ್ಟೊಂದು ನಮಗೆ ಒಂದು ಬೆಂಬಲ ಸಿಕ್ಕಿರೋದು ನಿಜಕ್ಕೂ ನಮ್ಮ ಒಂದು ಅದೃಷ್ಟ ಅಂತ ನಾವು ಹೇಳ್ತೀವಿ.
ಹ್ಞೂ ಸರ್, ಭಗೀರಥ 2 ನಿರೀಕ್ಷೆ ಮಾಡ್ಬೋದಾ?
ಖಂಡಿತ ಅತಿ ಶೀಘ್ರದಲ್ಲೇ.
ಹಾಂ.
ಈಗ ನಂದು ದಿಗ್ದರ್ಶಕ ಅದು ಮುಗೀತಾ ಇದೆ, ನೆನ್ಪು ಮುಗೀತು, ಅದು ಆದಷ್ಟು ಶೀಘ್ರದಲ್ಲೇ ರಿಲೀಸ್ ಮಾಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಅದಾದ ಕೂಡಲೇ ನಾವು ಕತೆ ಎಲ್ಲ ರೆಡಿ ಇದೆ, ಸ್ಕ್ರೀನ್ ಪ್ಲೇ ಎಲ್ಲ ರೆಡಿ ಆಗ್ತಾ ಇದೆ ಈಗ ಆಲ್ಮೋಸ್ಟ್ ಆಲ್.
ಹ್ಞೂ ಹ್ಞೂ
ಅತಿ ಶೀಘ್ರದಲ್ಲೇ ಅದನ್ನು ಪ್ರಾರಂಭ ಮಾಡ್ತೀವಿ.
ಯಾವ ಲೆವೆಲ್ಗೆ ಬೇಕಾದ್ರೂ ಹೋಗ್ತೀನಿ, ನಿನ್ನ ಮಾತ್ರ ಯಾರಿಗೂ ಬಿಟ್ಕೊಡಲ್ಲ.
ಸರ್, ಭಗೀರಥ 2ಗೆ ಹೀರೋಯಿನ್ಗಳಾದರೆ ನಮ್ಮ ಕನ್ನಡದವರು ತೊಗೊಂತೀರಾ ಅಥವಾ ಈಗ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತೀರಾ ಅಂತ ಕೇಳ್ಪಟ್ಟಿದ್ದೀನಿ. ಸೊ ಹೀರೋಯಿನ್ ಎಲ್ಲಿಂದ ಬರ್ಬೋದು ಅಂತ, ಇದು ಭಗೀರಥ 2 ಪ್ಯಾನ್ ಇಂಡಿಯಾ ಆಗುತ್ತಾ ಅಂತ?
ಇಲ್ಲ ಇಲ್ಲ, ಹಾಗಾಗಿ ಕನ್ನಡದವ್ರು ತಗೋಬೇಕು, ಅವ್ರನ್ನೇ ತಗೊಂಡು ನಾವು ಮಾಡೋಣ.
ಹ್ಞೂ ಹ್ಞೂ
ಬಟ್ ಕನ್ನಡ ಅಂತ ಬಂದಾಗ ನಮಗೆ ಅಲ್ಲಿಂದೊಬ್ರು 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 ಬೇಕಾಗುತ್ತೆ ಅವಶ್ಯಕತೆ ಇದೆ, ಹಾಗಾಗಿ ತೊಗೊಂಡಿದ್ದೀವಿ.
ಹ್ಞೂ ಹ್ಞೂ
ಕಣ್ಣೋಟಕ ಕಣ್ಣಾಗಿ ಬಂದಳು, ಎದೆಯೊಳಗ ಹೂವಾಗಿ ನಿಂತಳು.
ನಮ್ಮ ಕರ್ನಾಟಕದಲ್ಲಿ ಸದ್ದು ಮಾಡಿರೋಂಥ ಸಿನಿಮಾಗಳು ಅಂದರೆ KGF, Kantara, ಜೊತೆಗೆ ಭಗೀರಥ. ಸರ್, ಇದೇ ಥರ ಸಿನಿಮಾ ಏನಾದ್ರು ಹೈ ಬಡ್ಜೆಟ್ ಸಿನಿಮಾ ಏನಾದ್ರು ಮಾಡ್ತೀರಾ ಸರ್ ಫ್ಯೂಚರಲ್ಲಿ?
ಬಡ್ಜೆಟ್ ಲೆಕ್ಕ ಬರಲ್ಲ, ಬಡ್ಜೆಟಲ್ಲಿ ಸ್ಟೋರಿ ಡಿಮ್ಯಾಂಡ್ ಮಾಡುತ್ತೆ, ಸ್ಟೋರಿ ಮತ್ತು ಮೇಕಿಂಗು ಅದು ಡಿಮ್ಯಾಂಡ್ ಮಾಡುತ್ತೆ.
ಹ್ಞೂ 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 ಸೂಪರ್ ಸರ್.
ಹಿಂದಿನ ಕಾಲದಲ್ಲಿ ನಮ್ಮ ಶಂಕರ್ ನಾಗ್ ಅವರು ಅವರೆಲ್ಲ ಎಷ್ಟು ಸಣ್ಣ ಬಡ್ಜೆಟಲ್ಲಿ ಸಿನಿಮಾ ಮಾಡಿ ಗೆಲ್ಲಿಸಿದ್ದಾರೆ.
ಹ್ಞೂ ಹ್ಞೂ ಹೌದು ಹೌದು.
ಅಂದರೆ ಕತೆ ಮೇಲೆ ಹೋಗ್ತಾ ಇದ್ರು, ಕತೆ ಮತ್ತು ಕಲಾವಿದರದ ಒಂದು ನಟನೆ, ಅವರ ಒಂದು ಪರಿಶ್ರಮ ಅದರಲ್ಲಿ ಕಾಣುತ್ತೆ.
ಹ್ಞೂ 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 ವೀಕ್ಷಕರೇ, ಗಗನ ಟೆಕ್ಸ್ಚರ್ ಮತ್ತು ಡಿಸೈನರ್ಸ್ ವತಿಯಿಂದ ಒಂದು ಗಿಫ್ಟ್ ಕೊಡ್ತಾ ಇದ್ದೀನಿ ಸರ್ಗೆ. ಹಳೆ ಮನೆ ಇರಲಿ, ಹೊಸ ಮನೆ ಇರಲಿ, ಯಾವುದೇ ಥರ ಮನೆ ಇದ್ರೂ ಕೂಡ ತುಂಬ ಸುಂದರವಾಗಿ ಕಾಣುವಂಥ ಟೆಕ್ಸ್ಚರ್ ವರ್ಕ್ ಮಾಡ್ತಾರೆ. ಸುಮಾರು ಟೆಕ್ಸ್ಚರ್ ವರ್ಕ್ ಇದೆ. ದಯವಿಟ್ಟು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಗಗನ ಟೆಕ್ಸ್ಚರ್ ಮತ್ತು ಡಿಸೈನರ್ಸ್ ವತಿಯಿಂದ. ಇದು ಸರ್ ನಿಮಗೆ ಕೊಡ್ತಾ ಇದ್ದೀನಿ, ಸ್ವೀಕರಿಸಿ.
Thank you, thank you very much.
ಜೊತೆಗೆ ನಮ್ಮ Auraa TV ಕಡೆಯಿಂದ, ಸೊ ಅವರಿಗೆ ಇದು ನಮ್ಮ ಕಡೆಯಿಂದ ಒಂದು ಗಿಫ್ಟ್ ಸರ್.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿಕಿರಣ್ Auraa ಟಿವಿಗೆ ಸ್ವಾಗತ. ನಮ್ಮ ಚಾನಲ್ ಇನ್ನಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ಇವತ್ತು ಮತ್ತೊಂದು ವಿಡಿಯೋ ಸಂಚಿಕೆ ಜೊತೆಗೆ ಬಂದಿದ್ದೀನಿ ನಾನು. ಇವರು ನಮ್ಮ ಕನ್ನಡದ ಅಪ್ಪಟ ಬ್ರಹ್ಮಚಾರಿ, ಅವರೇ ನಮ್ಮ ಭಗೀರಥ. ಅವ್ರ ಲೈಫ್ ಸ್ಟೋರಿನ ಹೇಳಕ್ ನಾವು ಹೊರಟಿದ್ದೀವಿ ಇವತ್ತು. ತುಂಬ ಸ್ಪೆಷಲ್ ಎಪಿಸೋಡ್ ಅಂತ ಹೇಳ್ಬೋದು. ಭಗೀರಥ 250 ದಿನ ದಾಟಿ ದಾಖಲೆಗಳನ್ನು ಹೋಗ್ತಾ ಇದೆ. ಜೊತೆಗೆ ಇವರು ಪ್ಯಾನ್ ಇಂಡಿಯಾ ಸಿನಿಮಾ ಕೂಡ ಮಾಡುವಂತಹ ಏನೋ ಒಂದು ಏಬಲ್ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ನಮ್ಮ ಜೊತೆ ಇವತ್ತು JP sir ಇರ್ತಾರೆ, ಅಂದರೆ ಜಯಪ್ರಕಾಶ್ ಸರ್ ಇರ್ತಾರೆ, ಸಂಪೂರ್ಣ ಮಾಹಿತಿ ಹೇಳ್ತಾರೆ. ಅವರನ್ನ ನಮ್ಮ Auraa ಟಿವಿಗೆ ಬರಮಾಡ್ಕೊಂಡು ಬನ್ನಿ. ಸರ್ ನಮಸ್ತೆ ಸರ್.
ನಮಸ್ಕಾರ.
ಸರ್ ಹೇಗಿದ್ದೀರಾ ಸರ್?
ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್, ಸದ್ದಿಲ್ಲದೆ ಓಡುತ್ತಿದೆ ಭಗೀರಥ. ಜೊತೆಗೆ ಈ ತಿಂಗಳು ನಿಮ್ಮದು ಹುಟ್ಟುಹಬ್ಬ ಇದೆ, ಜೊತೆಗೆ ದೀಪಾವಳಿ ಕೂಡ ಬರ್ತಾ ಇದೆ. ಹೇಳಿ ಸರ್, ನಿಮ್ಮ ಹುಟ್ಟುಹಬ್ಬ ಯಾವ ರೀತಿ ಆಚರಿಸ್ಕೊಂತೀರಾ ಅಂತ.
ನಿಮ್ಮ ಅವರ ಚಾನೆಲ್ ಏನಿದೆ ತಮ್ಮೆಲ್ಲರಿಗೂ ಕೂಡ, ತಮ್ಮ ಎಲ್ಲ ವೀಕ್ಷಕರಿಗೆ, ಸಂಪೂರ್ಣ ನಮ್ಮ ಬಂಧುಗಳಿಗೆ, ನಾಡಿನ ಜನತೆಗೆ ನಾನು ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ.
ಹಾಂ ಸರ್, ನಾನು ಮೊದಲೇ ಹೇಳಿದಾಗೆ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತಾರೆ JP sir ಅವರು. ಸರ್, ಈಗ ಭಗೀರಥ ಸರ್ ಫೆಬ್ರವರಿ ತಿಂಗಳಲ್ಲಿ 13 ಸಿನಿಮಾಗಳು ಏಕಕಾಲದಲ್ಲೇ ರಿಲೀಸ್ ಆಯಿತು. ಸೊ ನಿಮ್ಮ ಸಿನಿಮಾ 200+ ದಾಟಿದೆ. ಸೊ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಸರ್?
ಎಲ್ಲ ವೀಕ್ಷಕರ ಒಂದು ಆಶೀರ್ವಾದ ಅಂತ ಹೇಳಿದ್ರೆ ತಪ್ಪಾಗಲಾರ್ದು.
ಹ್ಞೂ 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 ಹ್ಞೂ
ಅದರಲ್ಲೂ ನಾವು ಇಷ್ಟೊಂದು ನಿರೀಕ್ಷೆ ಮಾಡಿರಲಿಲ್ಲ ಅಂತ ನಾನು ಮೊದಲಿಂದನೂ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ನಿರೀಕ್ಷೆಗೂ ಮೀರಿ ನಮ್ಮ ಕನ್ನಡ ಪ್ರೇಕ್ಷಕರು ನಮ್ಮ ಸಿನಿಮಾ ನೋಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನೋಡಿದವ್ರು ಪ್ರತಿಯೊಬ್ಬರು ಕೂಡ ಮೌತ್ ಪಬ್ಲಿಸಿಟಿ ಕೊಡ್ತಾ ಇದ್ದಾರೆ ನಮ್ಮ ಸಿನಿಮಾಗೆ.
ಹ್ಞೂ ಹೌದು ಹೌದು ಹೌದು.
ತುಂಬ ಸಿನಿಮಾ ಚೆನ್ನಾಗಿದೆ, ಎಲ್ಲ ಕಲಾವಿದರು ತುಂಬ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ, ಹಾಡು ಚೆನ್ನಾಗಿದೆ, ಫೈಟ್ ಎಕ್ಸ್ಟ್ರಾರ್ಡಿನರಿ ಇದೆ, ಇದನ್ನೇ ಹೇಳ್ತಾ ಇದ್ದಾರೆ ಜನ.
ಹ್ಞೂ ಹ್ಞೂ
ಇದು ಹೇಳಿ ಹೇಳಿ, ಏಕೆಂದರೆ ನಾವು ನ್ಯೂಸ್ ಪೇಪರು, TV ಅದೆಲ್ಲದಕ್ಕಿಂತ ಹೆಚ್ಚಾಗಿ ಮೌತ್ ಏನು ಪಬ್ಲಿಸಿಟಿ ಇದೆ ಅದು ನಮ್ಮ ಸಿನಿಮಾ ವರ್ಕೌಟ್ ಆಗಿದೆ ಅಂತ ಅದು ನನ್ನ ಒಂದು ಭಾವನೆ
ಹ್ಞೂ ಹ್ಞೂ ಹೌದು ಸರ್, ಹೌದು. ಹ್ಞೂ ಹ್ಞೂ ಓಕೆ, ಸೂಪರ್ ಸರ್. ಸರ್, ಹಾಗಾದರೆ ಕಲೆಕ್ಷನ್ ಎಷ್ಟಾಗಿದೆ ಸರ್, ರಿವೀಲ್ ಮಾಡ್ಬೋದಾ?
ಇದೆ. ಅದು ಕಲೆಕ್ಷನ್ಸ್ ಎಲ್ಲ ನೀವು ಸ್ವಲ್ಪ ನಿರ್ಮಾಪಕರನ್ನ ಒಂದ್ಸಲ ಇಂಟರ್ವ್ಯೂ ಮಾಡಿ ಕೇಳಿ ಅವ್ರನ್ನ, ಅದ್ರ ಬಗ್ಗೆ ನಾನೇನು ಅಷ್ಟು ತಿಳ್ಕೊಳಕ್ಕೆ ಹೋಗಿಲ್ಲ.
ಹಾಂ, ಓಕೆ.
ಬಟ್ ಸಿನಿಮಾ ಮಾತ್ರ ಚೆನ್ನಾಗಿ ಓಡ್ತಾ ಇದೆ, ಎಲ್ಲ ಕಡೆ ಎಲ್ಲ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ, ಮೆಚ್ತಾ ಇದ್ದಾರೆ, ಪ್ರೋತ್ಸಾಹ ನೀಡ್ತಾ ಇದ್ದಾರೆ, ಆಶೀರ್ವಾದ ಮಾಡ್ತಾ ಇದ್ದಾರೆ.
ಹ್ಞೂ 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 ಓಕೆ ಸರ್, ಈಗ ಸುಮಾರು ಸಿನಿಮಾಗಳು ರಿಲೀಸ್ ಆಯಿತು. ಸೊ ಆ ಟಾಸ್ಕ್ನ ಹೆಂಗೆ ಅನುಭವಿಸಿದೆ ಸರ್? ಯಾಕಂದ್ರೆ ನಿಮ್ಮ ಸಿನಿಮಾ ನಿಂತ್ಕೊಂಡಿತ್ತೆ 200+ ಡೇಸ್ ಹೋಗಿದಾಗ, ಸೊ ಸುಮಾರು ಸಿನಿಮಾಗಳು ಬಂದು ಹೋಗಿರುತ್ತೆ. ಸೊ ಅದು ಯಾವ ಥರ ಟಾಸ್ಕ್ ಇತ್ತು ನಿಮಗೆ ಅಂತ, ಯಾವ ಥರ ನಿಭಾಯಿಸಿದಿರಿ ಅಂತ?
ಈಗ ನೋಡಿ, 13 ಸಿನಿಮಾದಲ್ಲಿ ಒಂದು ತೆಲುಗು ಇವ್ರದ್ದು ನಾಗಾರ್ಜುನ ಅವರ ಪುತ್ರ ಅವ್ರದ್ದು ಒಂದು ಸಿನಿಮಾ ರಿಲೀಸ್ ಆಯಿತು.
ಹ್ಞೂ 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 ಹ್ಞೂ
ಜೊತೆಗೆ ಹಿಂದಿ ಒಂದು ಅದು ಕೂಡ ರಿಲೀಸ್ ಆಯ್ತು ಅದು.
ಹ್ಞೂ ಹ್ಞೂ
ಸೊ ಆ ಸಂದರ್ಭದಲ್ಲಿ ನಾವು ಅಂದ್ಕೊಂಡ್ವಿ ಸ್ವಲ್ಪ ನಮಗೆ ತೊಂದರೆ ಆಗ್ಬೋದು ಅಂತ.
ಹ್ಞೂ ಹ್ಞೂ
ನಮ್ಗೆ ಆ ಎರಡು ಸಿನಿಮಾಯಿಂದನೂ ಏನೂ ತೊಂದರೆ ಆಗಲಿಲ್ಲ. ಯಾಕೆಂದರೆ ಆ ಸಿನಿಮಾದಲ್ಲಿ ನಮ್ಮ ಸಿನಿಮಾ ಎಲ್ಲ ಅಲ್ಲಿ ಹೌಸ್ಫುಲ್ ಆಗ್ತಾಯಿದ್ರೆ ಆ ಸಿನಿಮಾ ಜನನೇ ಇರಲಿಲ್ಲ.
ಹ್ಞೂ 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 ಹಾಂ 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 ಓಕೆ.
ಇನ್ಫ್ಯಾಕ್ಟ್ ನಾನು ಉದ್ದೇಶಪೂರ್ವಕವಾಗಿ ಮಾತು ಹೇಳ್ತಾ ಇಲ್ಲ, ಬಟ್ ನಾನು ನೋಡಿದ್ದು ಹೇಳ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಬಟ್ ನಮ್ಮ ಜೊತೆಗೆ ಆಗಿದ್ದು ಕನ್ನಡ ಸಿನಿಮಾಗಳು ಆದ್ವು, ಬಟ್ ಅದೇ ಅವ್ಯಾವ ಓಡ್ಲಿಲ್ವಲ್ಲ ಅಂತ ನನ್ಗೆ ಸ್ವಲ್ಪ ಬೇಜಾರಿದೆ.
ಹ್ಞೂ
ಕನ್ನಡ ಸಿನಿಮಾ ಎಲ್ಲ ಓಡಬೇಕು ಅನ್ನೋದೇ ನನ್ನ ಒಂದು ಆಸೆ.
ಹ್ಞೂ ಹಾಂ ಸರ್, ಈಗ ಆ ಸಮಯದಲ್ಲಿ ಕನ್ನಡ ಸಿನಿಮಾ ಇಂಡಸ್ಟ್ರಿ ಅಂದರೆ ಬಿದ್ದೋಗಿತ್ತು ಅಥವಾ ಜನನೇ ಬರ್ತಾ ಇಲ್ಲ ಥಿಯೇಟ್ರಿಗೆ ಅಂತ ಒಂದು ಟಾಕ್ಸ್ ಇತ್ತು ಸರ್. ಸೊ ನಿಮ್ಮ ಸಿನಿಮಾ ಬಂದಮೇಲೆ, ಆಮೇಲೆ ಈಗ ಕಾಂತಾರ ಸಿನಿಮಾ ಬಂದಿದೆ, KGF cinema ಬಂದಮೇಲೆ, ಅಂದರೆ ಕೆಲವೊಂದಿಷ್ಟು ದೊಡ್ಡ ದೊಡ್ಡ ಸಿನಿಮಾಗಳಿಗೆ ಜನಗಳು ಬರ್ತಾರೆ. ಸೊ ಇವಾಗ ನೀವು ಫಸ್ಟ್ ಟೈಮ್ ಅಂದರೆ ಮೊದಲನೇ ಸಾರಿಗೆ ಬಣ್ಣ ಹಚ್ಚಿ ನೀವು ಭಗೀರಥ ಸಿನಿಮಾನ ಮಾಡಿ ರಿಲೀಸ್ ಮಾಡಿರ್ತೀರ. ಸೊ ಜನಗಳನ್ನ ಥಿಯೇಟ್ರ್ ಕರೆಸ್ತೀರಾ, ಅದೊಂದು ಹೆಮ್ಮೆ ವಿಚಾರ ಸರ್ ನಮ್ಮೂರಿಗೆ.
ಇಲ್ಲ, ಅದು ಏನಾಯ್ತು ಅಂದರೆ ನಮ್ಮದಕ್ಕಿಂತ ಮೊದಲು 3 ಸಿನಿಮಾ ಕೂಡ ಬಂತು.
ಹ್ಞೂ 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 UM, ಹೌದು ಹೌದು.
ನಮ್ಮ ಮಾರ್ಟಿನ್ ಬಂತು, ಉಪೇಂದ್ರ ಸರ್ದು UI ಬಂತು, ಮತ್ತು ನೆಕ್ಸ್ಟ್ ಮ್ಯಾಕ್ಸ್ ಬಂತು.
ಹ್ಞೂ ಹ್ಞೂ ಹ್ಞೂ
ಮ್ಯಾಕ್ಸು ಸ್ವಲ್ಪ ಆಡಿಯನ್ಸು ನೋಡಿದ್ದಾರೆ, ಸಿನಿಮಾ ನೋಡ್ತಾ ಇದ್ರು ಅನ್ಸತ್ತೆ.
ಹ್ಞೂ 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 ಹ್ಞೂ
ಯಾಕೆಂದರೆ ಅದಾದಮೇಲೆ ನಮ್ಮದು ರಿಲೀಸ್ ಆಗಿರೋದು, ನೋಡ್ತಾ ಇದ್ರು ಥಿಯೇಟ್ರ್ ಸ್ವಲ್ಪ ಸ್ವಲ್ಪ ಬಂದಿದ್ದಾರೆ, ಬಂದಿಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ, ಬರ್ತಾ ಇದ್ರು.
ಹ್ಞೂ ಹ್ಞೂ
ಬಟ್ ಆ ಸಮಯದಲ್ಲಿ ನಮಗೆ ಇಷ್ಟೊಂದು ನಮಗೆ ಒಂದು ಬೆಂಬಲ ಸಿಕ್ಕಿರೋದು ನಿಜಕ್ಕೂ ನಮ್ಮ ಒಂದು ಅದೃಷ್ಟ ಅಂತ ನಾವು ಹೇಳ್ತೀವಿ.
ಹ್ಞೂ ಸರ್, ಭಗೀರಥ 2 ನಿರೀಕ್ಷೆ ಮಾಡ್ಬೋದಾ?
ಖಂಡಿತ ಅತಿ ಶೀಘ್ರದಲ್ಲೇ.
ಹಾಂ.
ಈಗ ನಂದು ದಿಗ್ದರ್ಶಕ ಅದು ಮುಗೀತಾ ಇದೆ, ನೆನ್ಪು ಮುಗೀತು, ಅದು ಆದಷ್ಟು ಶೀಘ್ರದಲ್ಲೇ ರಿಲೀಸ್ ಮಾಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಅದಾದ ಕೂಡಲೇ ನಾವು ಕತೆ ಎಲ್ಲ ರೆಡಿ ಇದೆ, ಸ್ಕ್ರೀನ್ ಪ್ಲೇ ಎಲ್ಲ ರೆಡಿ ಆಗ್ತಾ ಇದೆ ಈಗ ಆಲ್ಮೋಸ್ಟ್ ಆಲ್.
ಹ್ಞೂ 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 ಹ್ಞೂ
ಅದನ್ನು ನಿರ್ಮಾಪಕರು ಹೇಳಿದ್ದಾರೆ, ನೀವೇ ನಿರ್ದೇಶನ ಮಾಡಿ ಅಂತ ನಮ್ಗೆ ಹೇಳಿದ್ದಾರೆ. ಸೊ ಹಾಗಾಗಿ ನಾನೇ ರೆಡಿ ಮಾಡ್ಕೊಂಡಿದ್ದೀನಿ ಎಲ್ಲ.
ಹ್ಞೂ ಹ್ಞೂ ಓಕೆ
ಅತಿ ಶೀಘ್ರದಲ್ಲೇ ಅದನ್ನು ಪ್ರಾರಂಭ ಮಾಡ್ತೀವಿ.
ಸರ್, ಭಗೀರಥ 2ಗೆ ಹೀರೋಯಿನ್ಗಳಾದರೆ ನಮ್ಮ ಕನ್ನಡದವರು ತೊಗೊತೀರಾ ಅಥವಾ ಈಗ ನಾವು ಹೇಳ್ದಾಗೆ ಸರ್, ಈಗ ನಮ್ಗೆ ತಿಳ್ಕೊಂಡಂಗೆ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತೀರಾ ಅಂತ ಕೇಳ್ಪಟ್ಟಿದ್ದೀನಿ. ಸೊ ಹೀರೋಯಿನ್ ಎಲ್ಲಿಂದ ಬರ್ಬೋದು ಅಂತ, ಇದು ಭಗೀರಥ 2 ಪ್ಯಾನ್ ಇಂಡಿಯಾ ಆಗುತ್ತಾ ಅಂತ?
ಇಲ್ಲ ಇಲ್ಲ, ಅವರು ನಿರ್ಮಾಪಕರು ಅಲ್ಲೇ ಡಿಸೈಡ್ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಒಬ್ಬರು ಬಾಲಿವುಡ್ಡಿಂದ, ಒಬ್ಬರು ಟಾಲಿವುಡ್ಡಿಂದ, ಇನ್ನೊಬ್ಬರು ತಮಿಳ್ ಇದರಿಂದ 4 ಜನ ಹಾಕೊಳ್ಳೋಕ್ಕೆ ತೀರ್ಮಾನ ಮಾಡಿದ್ದಾರೆ.
ಹ್ಞೂ ಹ್ಞೂ 4 ಜನ ಹೀರೋಯಿನ್ ಇರ್ತಾರೆ ಭಗೀರಥ 2ದಲ್ಲಿ.
ಹೀರೋಯಿನ್ಸ್ ಅಲ್ಲ, ಬೇರೆ ಬೇರೆ ಕ್ಯಾರೆಕ್ಟರ್ಸ್ ಇದೆ.
ಹಾಂ, ಬೇರೆ ಬೇರೆ ಕ್ಯಾರೆಕ್ಟರ್ಸು.
ಒಂದು ವಿಲನ್ ಕ್ಯಾರೆಕ್ಟರ್ ಅವರು ಅಲ್ಲಿಂದ ಹಾಕ್ಕೊಂಡಿದ್ದಾರೆ ಬಾಂಬೆಯಿಂದ.
ಓಕೆ, ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಈಗ ನೀವು ನೋಡಿರ್ಬೇಕು ಸಿನಿಮಾ ನಮ್ಮ ಎಂಡಲ್ಲಿ.
ಹಾಂ ಸರ್,
ನಾನು ನಮ್ಮ ಇವ್ರ ಹೀರೋಯಿನ್ನ ನಾನು ಅಮೆರಿಕಕ್ಕೆ ಕರ್ಕೊಂಡು ಹೋಗ್ತೀನಿ ಫರ್ದರ್ ಟ್ರೀಟ್ಮೆಂಟ್ಗೆ ಅಂದ್ಬಿಟ್ಟು.
ಹೌದು ಹೌದು.
ನಮ್ಮ ಫ್ಲೈಟ್ ಹೋಗ್ತಾ ಇರತ್ತೆ, ಇನ್ನೊಂದು ಫ್ಲೈಟ್ ಕೆಳಗಡೆ ಇಳಿತಾ ಇರತ್ತೆ.
ಹ್ಞೂ ಹ್ಞೂ
ನೀವು ಅದನ್ನ ಅಬ್ಸರ್ವ್ ಮಾಡಲಿಲ್ಲ ಅನ್ಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಫ್ಲೈಟಲ್ಲಿ ಬಂದವರೇ ಅವರು ದುಬೈ ಬಾಬು ಅಂತ ಅವ್ರು ಡಾನು, ಅವ್ರು ಬಂದು ಇಳಿತಾರೆ ಅಲ್ಲಿ.
ಹ್ಞೂ ಹಾಂ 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 ಓಕೆ.
ಹಾಂ, ಅದು ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಕಥೆಯಲ್ಲಿ.
ಹಾಂ ಹಾಂ ಹಾಂ.
ಹಾಂ, ಆ ಒಂದೆರಡು ಫ್ಲೈಟ್, ಒಂದು ಮೇಲೆ ಹೋಗ್ತಾ ಇದೆ ಅದು ನಮ್ಮದು, ಇನ್ನೊಂದು ಕಡೆ ಇಳಿತಾ ಇದೆ ಏರ್ಪೋರ್ಟಲ್ಲಿ, ಅದು ಅವ್ರದ್ದು.
ಹ್ಞೂ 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 ಹ್ಞೂ
ಅವ್ರು ಬಂದು ಅಲ್ಲಿ ಇಳಿತಾರೆ, ನನಗೋಸ್ಕರ ಹುಡ್ಕೊಂಡು ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಇವ್ರಿಗೆಲ್ಲ ಲಾಸ್ ಮಾಡಿದ್ದಾನೆ ಇವನು, ಎಲ್ಲರೂ ಜೈಲಿಗೆ ಕಳಿಸಿದ್ದಾನೆ ಅಂತ ನನ್ನ ಹುಡ್ಕೊಂಡು ಬರ್ತಾನೆ ಅವ್ನು ದುಬೈ ಬಾಬು.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿಂದ ಕಮೆನ್ಸ್ ಆಗುತ್ತೆ.
Okay, super sir. ಈಗ ಭಗೀರಥ 2 ಪ್ರಾರಂಭ ಮಾಡ್ತೀರಂತ ನೀವು ಹೇಳಿದ್ದೀರಾ. ಸೊ ಈಗ ಹೀರೋಯಿನ್ಗಳಿಗೆ ಅಂದರೆ ನಮ್ಮ ಕನ್ನಡದವರು ತುಂಬ ಈಗ ಕಡಿಮೆ ತೊಗೊತಿದ್ದಾರೆ ಕನ್ನಡ ಹೀರೋಯಿನ್ಗಳಿಗೆ. ಸೊ ನೀವು ಆಲ್ಮೋಸ್ಟ್ ಎಷ್ಟು ಪರ್ಸೆಂಟ್ ಬಯಸ್ತೀರಾ ಕನ್ನಡ ಹೀರೋಯಿನ್ ಸೇರಿಸ್ಕೋಬೇಕಂತ?
ಇಲ್ಲ, ನಮ್ಮಲ್ಲಿ ನೋಡಿ 3 ಜನರು ಕೂಡ ಈಗ ನಮ್ಮಲ್ಲಿ ಮಾಡಿದಲ್ಲ, 3 ಜನ ಇರೋ ನಿಸರ್ಗ ಅವರು ಇರ್ಬೋದು, ರೂಪಶ್ರೀ ಇರ್ಬೋದು, ಚನ್ನ ರಾಘವೇಂದ್ರ, ಪ್ಯೂರ್ಲಿ ಕನ್ನಡದವರು ನಾವು ತಗೊಂಡಿದ್ವಿ.
ಹ್ಞೂ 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 ಓಕೆ.
ನಮಗೆ ನಿರೀಕ್ಷೆಗೂ ಮೀರಿ ನಮಗೆ ಯಶಸ್ಸು ಸಿಕ್ಕಿದೆ ನಮ್ಮ ಈ ಸಿನಿಮಾದಲ್ಲಿ.
ಹ್ಞೂ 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 ಹ್ಞೂ
ಹಾಗಾಗಿ ಕನ್ನಡದವ್ರು ತಗೋಬೇಕು, ಅವ್ರನ್ನೇ ತಗೊಂಡು ನಾವು ಮಾಡೋಣ. ಬಟ್ ಕನ್ನಡ ಅಂತ ಬಂದಾಗ ನಮಗೆ ಅಲ್ಲಿಂದೊಬ್ಬರು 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 ಬೇಕಾಗುತ್ತೆ ಅವಶ್ಯಕತೆ ಇದೆ, ಹಾಗಾಗಿ ತೊಗೊಂಡಿದ್ವಿ, ತೊಗೊಳ್ತಾ ಇದ್ವಿ ಈಗ.
ಹ್ಞೂ ಹ್ಞೂ Okay, super. Okay, super sir. Sir, ಈಗ ಹೊಂಬಾಳೆ ಮತ್ತು KVN production ಜೊತೆ ನೀವು ಕೊಲೆಬಾಗಿ ಸಿನಿಮಾ ಮಾಡ್ತೀರಾ ಅಂತ?
ಅಲ್ಲ, ಮುಂದಿನ ದಿವಸಗಳಲ್ಲಿ ಯಾರಿಗೆ ಗೊತ್ತು, ಈಗ ನಾನು ನಿರೀಕ್ಷಣೆ ಮಾಡಿರಲಿಲ್ಲ ನಮ್ಮ ಸಿನಿಮಾ ರಿಲೀಸ್ ಮೊದಲು ನಮ್ಮದು ಇಷ್ಟು ಮಟ್ಟಿಗೆ ಯಶಸ್ಸು ಸಿಗುತ್ತೆ ಅಂತ ನಾವೇ ನಿರೀಕ್ಷೆ ಮಾಡಿರಲಿಲ್ಲ.
ಹ್ಞೂ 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 ಹ್ಞೂ
ನಮ್ಗೆ ಆಸೆ ಇದೆ, ಎಲ್ಲರ ಜೊತೆನೂ ಮಾಡಬೇಕು, ದೊಡ್ಡವ್ರ ಜೊತೆ ಮಾಡಬೇಕು ಅಂತ ಆಸೆ ಇದೆ.
ಹ್ಞೂ ಹ್ಞೂ ಹ್ಞೂ
ಖಂಡಿತ ಅಂಥ ಅವಕಾಶ ಸಿಗ್ಬೋದು ಮುಂದಿನ ದಿವಸಗಳಲ್ಲಿ. ಸಿಕ್ಕಿದ್ರೆ ಖಂಡಿತವಾಗಿ ನಾನು ಮಾಡ್ತೀನಿ.
ಓಕೆ ಸರ್, ನೀವೇ ಹೇಳಿದಾಗೆ ಲಾಸ್ಟ್ ಒಂದು ಯಾವುದೋ ಕೊನೆ ಇಂಟರ್ವ್ಯೂಲಿ ಮಾತಾಡಿದ್ರಿ, ಉಪೇಂದ್ರ ಅವರು ನನಗೆ ಇನ್ಸ್ಪೈರು, ಅಂದರೆ ಈ ಸಿನಿಮಾ ರಂಗಕ್ಕೆ ಬರೋಕ್ಕೆ ಉಪೇಂದ್ರ ಅವರು ಇನ್ಸ್ಪೈರ್ ಅಂತ ಹೇಳಿದ್ರಿ ಸರ್. ಆ ಮೂಮೆಂಟು ಹೇಗಿತ್ತು ಅಂತ?
ಇಲ್ಲ, ಆಕಸ್ಮಿಕ ನಾನು ಸಿನಿಮಾ ಕೇಳಿದ್ರು, ಸಿನಿಮಾ ಹೇಗೆ ನಿಮಗೆ ಮೊದಲಿಂದ ಹಾಬಿ ಇತ್ತಾ, ಬರಬೇಕು ಅಂತಿತ್ತ ಅಂತ.
ಹ್ಞೂ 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 okay, ಹಾಂ ಹಾಂ
Basically I am a student leader, very powerful student leader ನಾನು.
ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ಉಪೇಂದ್ರ ಅವ್ರಿಗೆ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತಾರೆ ಮೈಸೂರಲ್ಲಿ, ಭಾಳ ದೊಡ್ಡದು.
ಹ್ಞೂ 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 ಹ್ಞೂ
30,000 ರಿಂದ 40,000 ಜನ ಸೇರಿರ್ತಾರೆ ಅಲ್ಲಿ ಆ ಒಂದು ಕಾರ್ಯಕ್ರಮದಲ್ಲಿ.
ಹ್ಞೂ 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 ಹ್ಞೂ
ಆ ಸಂದರ್ಭದಲ್ಲಿ ಒಂದು 5 ಜನರಿಗೆ ಅಲ್ಲಿ ಆ ಕಾರ್ಯಕ್ರಮದಲ್ಲಿ ಸನ್ಮಾನ ಮಾಡ್ತಾರೆ.
ಓಕೆ.
ಅದರಲ್ಲಿ ಬೆಸ್ಟ್ ಸ್ಟೂಡೆಂಟ್ ಲೀಡರ್ ಅಂತೇಳಿ ನನಗೆ ಸನ್ಮಾನ ಮಾಡ್ತಾರೆ.
ಹ್ಞೂ ಹೋ ಹಾಂ ಹಾಂ
ಆಗ ಉಪೇಂದ್ರ ಅವರು ಮಾತಾಡಿದ್ರು, ಹೇಳಿದ್ರು ನನಗೆ, ಏನು ಇಷ್ಟೊಂದು ಸಂಘಟನೆ ಮಾಡ್ತಾ ಇದ್ದೀರಾ ನೀವು, ಸ್ಟೂಡೆಂಟ್ಸ್ ಆರ್ಗನೈಸ್ ಮಾಡ್ತಾ ಇದ್ದೀರಾ, ಮುಂದೆ ಏನಾದರೂ ಎಲೆಕ್ಷನ್ ನಿಲ್ತಾ ಇದ್ದೀರಾ ಅಂತ ಕೇಳಿದ್ರು.
ಹ್ಞೂ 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 ಹ್ಞೂ
ತಕ್ಷಣಕ್ಕೆ ಯಾವುದೂ ಇಲ್ಲ ಸರ್ ಅಂತಂದೆ.
ಹ್ಞೂ ಹ್ಞೂ
ಹಾಗಾದರೆ ನೀವು ಬ್ಲ್ಯಾಕ್ ಬೆಲ್ಟ್ ಕರೆಕ್ಟಾಗಿ ಮಾಡಿದ್ದೀರಾ ಅಂತಲೂ ಗೊತ್ತಾಯ್ತು ನನಗೆ ಅಂದರು. ಹೌದು ಸರ್ ಅಂದೆ.
ಹ್ಞೂ ಹ್ಞೂ ಹ್ಞೂ
ಆಯಿತು ಬನ್ನಿ, ನೀವು ಸಿನಿಮಾ ಮಾಡಿ, ನಾನು ತುಂಬ ಎಂಕರೇಜ್ ಮಾಡ್ತೀನಿ, ಪ್ರೋತ್ಸಾಹ ನೀಡ್ತೀನಿ, ನೀವು ಮಾಡಿ ಅಂತ ಅವರೇ ಹೇಳಿಸಿದ್ರು.
ಹ್ಞೂ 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 ಹ್ಞೂ
ಅದೇ ಜಾಗದಲ್ಲಿ ಮತ್ತೆ ಓಪನ್ ಏರ್ ಥಿಯೇಟ್ರಲ್ಲಿ ಮತ್ತೆ ನಮ್ಮದು ಮುಹೂರ್ತ ಮಾಡಿಕೊಟ್ರು ಉಪೇಂದ್ರ ಸರ್ ಮಾಡಿಕೊಟ್ರು.
ಉಪೇಂದ್ರ ಸರ್. ಹಾಂ ಹಾಂ
ಭಾಳ ಬೆನ್ನು ತಟ್ಟಿ ನಮಗೆ ಎಂಕರೇಜ್ ಮಾಡಿದ್ರು ಆ ಟೈಮಲ್ಲಿ.
Okay, super sir. Sir, ಈಗ ನಮ್ಮ ಕರ್ನಾಟಕದಲ್ಲಿ ಸದ್ದು ಮಾಡಿರೋಂಥ ಸಿನಿಮಾಗಳು ಅಂದರೆ KGF, Kantara, ಜೊತೆಗೆ ಭಗೀರಥ. ಸರ್, ಇದೇ ಥರ ಸಿನಿಮಾ ಏನಾರು ಹೈ ಬಡ್ಜೆಟ್ ಸಿನಿಮಾ ಏನಾರು ಮಾಡ್ತೀರಾ ಸರ್ ಫ್ಯೂಚರಲ್ಲಿ?
ಅಲ್ಲಿ ಬಡ್ಜೆಟ್ ಲೆಕ್ಕ ಬರಲ್ಲ, ಬಡ್ಜೆಟಲ್ಲಿ ಸ್ಟೋರಿ ಡಿಮ್ಯಾಂಡ್ ಮಾಡುತ್ತೆ, ಸ್ಟೋರಿ ಮತ್ತು ಮೇಕಿಂಗು ಅದು ಡಿಮ್ಯಾಂಡ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ low budget, medium budget, high budget ಅಂತ ಲೆಕ್ಕ ಇಲ್ಲ.
ಹ್ಞೂ ಹ್ಞೂ
ಬಟ್ ಅಂಥ ನಿರ್ಮಾಪಕರು ಕೂಡ ಕೆಲವರು ನಾವು ಮೇಕಿಂಗ್ ಮಾಡ್ತೀವಿ ಅಂತ ಈಗ ಅನೇಕ ಸಿನಿಮಾಗಳು ಕೂಡ ಹೈ ಬಡ್ಜೆಟ್ ಸಿನಿಮಾಗಳು ಕೂಡ ಗೆದ್ದಿಲ್ಲ.
ಹ್ಞೂ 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 ಓಕೆ.
ಕೆಲವು ಸಿನಿಮಾಗಳು ನನ್ನ ಹೆಸರು ಹೇಳೋಕ್ಕೆ ಇಷ್ಟಪಡೋದಿಲ್ಲ, ಹೈ ಬಡ್ಜೆಟ್ ಮೂವಿಗಳು ಕೂಡ.
ಹ್ಞೂ ಹ್ಞೂ
ಮೀಡಿಯಂ ಬಡ್ಜೆಟ್ಗಳು ಸಿನಿಮಾಗಳು ಕೂಡ ಕೆಲವು ಸೋತಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಬಡ್ಜೆಟ್ ಪ್ರಶ್ನೆ ಬರೋದು ಅದೇನೆಂದರೆ, ಅದೇ ನೀವು ಹೇಳಿದ್ರಲ್ಲ ಪ್ರೊಡಕ್ಷನ್ ಆ ಹೆಸರು ಮೇಲೆ ಹೋಗುತ್ತೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅಪಾರ್ಟ್ ಫ್ರಮ್ that ಪ್ರೊಡ್ಯೂಸರ್ಗಳು ಅವ್ರು ಏನು ನಮಗೆ ಈ ಸಬ್ಜೆಕ್ಟ್ಗೆ ಏನು ಬೇಕು ನಿರ್ದೇಶಕರು ಹೇಳ್ತಾರೆ, ನಮ್ಮ ಸಬ್ಜೆಕ್ಟ್ ಇಷ್ಟು ಬಡ್ಜೆಟ್ ಆಗೋದು ಸರ್, ನೀವು ಈಗ ಮಾಡ್ತೀವಿ ಅಂತೇಳಿ ಮಾಡಿದಾಗ ಅದು if it ಅದು ಡಿಮ್ಯಾಂಡ್ ಮಾಡಿದ್ರೇ ಕತೆ, ಸನ್ನಿವೇಶಗಳು ಮತ್ತು ಆರ್ಟಿಸ್ಟ್ಗಳು ಅವರೆಲ್ಲ ಡಿಮ್ಯಾಂಡ್ ಮಾಡಿದ್ರೆ ಹೈ ಬಡ್ಜೆಟ್ ಆಗುತ್ತೆ.
ಹ್ಞೂ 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 ಹ್ಞೂ
ಇಲ್ಲ ಅಂದರೆ ಮೀಡಿಯಂ ಬಡ್ಜೆಟಲ್ಲಿ ಸಿನಿಮಾ ಮಾಡ್ತಾ ಇದ್ದಾರೆ ಬೇಕಷ್ಟು ಜನ. ಈ ಹಿಂದಿನ ಕಾಲದಲ್ಲಿ ನಮ್ಮ ಶಂಕರ್ ನಾಗ್ ಅವರು ಅವರೆಲ್ಲ ಎಷ್ಟು ಸಣ್ಣ ಬಡ್ಜೆಟಲ್ಲಿ ಸಿನಿಮಾ ಮಾಡಿ ಗೆಲ್ಲಿಸಿದ್ದಾರೆ.
ಓಕೆ, ಸೂಪರ್ ಸರ್. ಹ್ಞೂ ಹ್ಞೂ ಹೌದು ಹೌದು.
ಅಂದರೆ ಕತೆ ಮೇಲೆ ಹೋಗ್ತಾ ಇದ್ರು, ಕತೆ ಮತ್ತು ಕಲಾವಿದರದ ಒಂದು ನಟನೆ, ಅವರ ಒಂದು ಪರಿಶ್ರಮ ಅದರಲ್ಲಿ ಕಾಣುತ್ತೆ.
ಹ್ಞೂ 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 ಓಕೆ ಸರ್, ಈಗ ಭಗೀರಥ ಅಂದರೆ ದಕ್ಷಿಣ ಕರ್ನಾಟಕ ತುಂಬ ಓಡಿದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ ಸರ್.
ಅದರಲ್ಲಿ ಮಾಡಿದ್ದಾರೆ.
ಉತ್ತರ ಕರ್ನಾಟಕ ಏನಾದರೂ ನೀವು ಮಾಡೋದಾದರೆ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಏನಾದ್ರು ಮಾಡ್ತೀರಾ ಅಂತ?
ಇಲ್ಲ, ನಾನು ಅದನ್ನೇ ಹೇಳ್ತಾ ಇರೋದು.
ಹ್ಞೂ
ರಿಲೀಸ್ ಟೈಮಲ್ಲಿ ಏನಾಯಿತು, ಈ 13 ಸಿನಿಮಾ ರಿಲೀಸ್ ಆಯ್ತಲ್ಲ, ಆ ಟೈಮಲ್ಲಿ ನಮಗೆ ಡಿಸ್ಟ್ರಿಬ್ಯೂಟ್ರು ಸ್ವಲ್ಪ ಥಿಯೇಟ್ರ್ಗಳನ್ನ ಕೊಡಿಸ್ಲಿಲ್ಲ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಆ ಭಾಗದಲ್ಲಿ ಒಂದು 7-8 ಜಿಲ್ಲೆನಲ್ಲಿ ರಿಲೀಸ್ ಆಗಿಲ್ಲ ಅಂತ ಗೊತ್ತಾಯಿತು ನಮಗೆಲ್ಲ.
ಹ್ಞೂ ಹ್ಞೂ
ಈಗ ನಿರ್ಮಾಪಕರು ಎಲ್ಲ ನೋಡಿದ್ರು, ಆ ಟೈಮಲ್ಲಿ ಗೊತ್ತೇ ಆಗಲಿಲ್ಲ ಆ್ಯಕ್ಚುಲಿ ಎಲ್ಲೆಲ್ಲಿ ರಿಲೀಸ್ ಮಾಡಿದ್ರು ಅಂತ.
ಹ್ಞೂ ಹ್ಞೂ
ಅವ್ರು ಹಿಂದಿನ ದಿವಸನೂ ಹೇಳಿಲ್ಲ ನಮ್ಗೆ ಯಾರಿಗೂ, ಇವ್ರಿಗೆ ಯಾರಿಗೂ.
ಓಕೆ.
ನಾವೆಲ್ಲಿ ಹೋಗ್ಬೇಕು, ನಾವು ಯಾವ ಊರಿಗೆ ಹೋಗ್ಬೇಕು ಅನ್ನೋದು ಸ್ವಲ್ಪ ಸ್ವಲ್ಪ ಕನ್ಫ್ಯೂಷನ್ ಆಯಿತು.
ಹ್ಞೂ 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 ಹ್ಞೂ
ಬಟ್ ಮೈಸೂರು, ಮಂಡ್ಯ, ಹಾಸನ್ನು, ನಾವು ಬೆಂಗಳೂರು ಇದೆಲ್ಲ ಕಾಮನ್ ಆಯಿತು. ಬಟ್ ಆ ಕಡೆ ನಮಗೆ ಹೋಗಬೇಕಾಗಿದೆ.
ಹ್ಞೂ
ಇವೇನು ನೀವು ನಂಬೋದಿಲ್ಲ, ಹುಬ್ಳಿ ಸಿಟಿನಲ್ಲಿ ನಾವು ಪ್ರೆಸ್ ಮೀಟ್ ಮಾಡಿ ಬಂದಿದ್ವಿ, ನಾವೆಲ್ಲ ಹೋಗ್ಬಿಟ್ಟು ಎಂಟೈರ್ ಟೀಮ್.
ಹ್ಞೂ ಹ್ಞೂ ಓಕೆ, ಹಾಂ ಹಾಂ.
ಹುಬ್ಳಿ ಟೌನಲ್ಲಿ ರಿಲೀಸ್ ಆಗಿಲ್ಲ.
ಓ ಎಸ್, ಓಕೆ.
ಅದನ್ನು ಈಗ ಮಾಡ್ತಾ ಇದ್ದಾರೆ. ಸೊ ಹುಬ್ಳಿ ಮೇನ್ ಅಲ್ವಾ, ನಾರ್ತ್ ಕರ್ನಾಟಕ ಅಂತಂದರೆ ಮುಂಬೈ ಕರ್ನಾಟಕದಲ್ಲಿ ಸೇರ್ಕೊಳ್ತಾರೆ, ಮೇಯ್ನ್ ಅದು ಅಲ್ಲೇ ಆಗಿರಲಿಲ್ಲ.
ಹ್ಞೂ ಹ್ಞೂ ಹೌದು ಹೌದು ಹೌದು. ಹ್ಞೂ ಹ್ಞೂ
ಸೊ ಈಗ ಅದು ಯಾವ ಜಿಲ್ಲೆಗಳಲ್ಲಾಗಿಲ್ಲ ಮಾಡ್ತಾ ಇದ್ದಾರೆ, ಮಾಡ್ಕೊಂಡು ಬರ್ತಾ ಇದ್ದಾರೆ.
ಓಕೆ, ಅಂದರೆ ಉತ್ತರ ಕರ್ನಾಟಕಕ್ಕೆ ಈ ದೀಪಾವಳಿಗೆ ಒಂದು ಉಡುಗೊರೆ ಕೊಡ್ತಾ ಇದ್ದೀರಾ ಹೇಗೆ? ಇವಾಗಲೇ ಆಗುತ್ತಾ ಹೇಗೆ ಅಂತ?
ಇಲ್ಲ, ಇದಾಗ್ತಾ ಇದೆ, ಮಾಡ್ತಾ ಇದ್ದಾರೆ, ಈಗ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
17th ಹಾಸನದಲ್ಲಿ ಮಾಡ್ತಾ ಇದ್ದಾರೆ. ಹಾಸನ ಟೌನ್ ಆಗಿಲ್ಲ, ಎಲ್ಲ ತಾಲೂಕುಗಳಲ್ಲಿ ಆಗಿದೆ ಅಂತೆ, ಹೊಳೆನರಸೀಪುರ, ಚನ್ನರಾಯಪಟ್ಟಣ ಎಲ್ಲ.
ಹ್ಞೂ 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 ಹ್ಞೂ
ಬಟ್ ಟೌನಲ್ಲಿ ಆಗಿಲ್ಲ. ಅದನ್ನು ಈಗ 17th release ಮಾಡ್ತಾ ಇದ್ದಾರೆ.
ಓಕೆ,
24th ಹುಬ್ಳಿಲಿ ಮಾಡ್ತಾ ಇದ್ದಾರೆ.
24th Hubli. Oh super sir.
So ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ.
ವೀಕ್ಷಕರೇ, ದಯವಿಟ್ಟು ಯಾರು ಸಿನಿಮಾ ನೋಡಿಲ್ಲ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ. ಸಾಂಗ್ಸ್ ಆಗಿರ್ಬೋದು, ಫೈಟಿಂಗ್ ಆಗಿರ್ಬೋದು. ಸರ್, ಈಗ ಥಿಯೇಟ್ರಲ್ಲಿ ನೋಡಿದ್ದಾರೆ, ಸುಮಾರು ಈಗ ಸಾಂಗ್ಸ್ಗಳೆಲ್ಲ ಯೂಟ್ಯೂಬಲ್ಲಿ ನೋಡಿದ್ದಾರೆ. ಸೊ OTT ಪ್ಲಾಟ್ಫಾರ್ಮಲ್ಲಿ ಏನಾದ್ರು ಬರುತ್ತಾ ಅಂತ?
ಅದು ಅದೇ ಹೇಳಿದೆ ನಿಮ್ಗೆ ಆಗಲೇ, ಎಂಟೈರ್ ಕರ್ನಾಟಕ ರಿಲೀಸ್ ಆದಮೇಲೆ ಅವ್ರು ಅದನ್ನು OTT ಕೊಡ್ತಾರೆ ಅಂತ ಕೇಳ್ಕೊಂಡಿದ್ದೀನಿ, ನಮಗೆ ಹೇಳಿದ್ದಾರೆ ಪ್ರೊಡ್ಯೂಸರ್ಸು.
ಹ್ಞೂ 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 ಹ್ಞೂ
ಸೊ ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ. OTT ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ.
Okay, super sir. ಹಾಂ ಸರ್, ನಿಮಗೆ ಭಗೀರಥ 2ಗೆ ಒಳ್ಳೆಯದಾಗಲಿ. ಜೊತೆಗೆ ನೀವು ನಾವು ಆಶಿಸ್ತದೇನೆಂದರೆ ಒಂದು ತುಂಬ ಒಂದು ಚಾರ್ಮ್ ಇರೋ ಹೀರೋ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬಂದಿದ್ದೀರಾ. ಸೊ ಇನ್ನೂ ಹೆಚ್ಚೆಚ್ಚು ಸಿನಿಮಾಗಳು ಮಾಡಲಿ, ದೊಡ್ಡ ಬಡ್ಜೆಟ್ ಸಿನಿಮಾಗಳು ಮಾಡಲಿ ಅಂತ ಹಾರೈಸ್ತೀನಿ ಸರ್. ಸರ್, ಜೊತೆಗೆ ಈ ತಿಂಗಳು ನಿಮ್ಮದು 28ನೇ ತಾರೀಕಿಗೆ ಬರ್ತಡೇ ಇದೆ, ದೀಪಾವಳಿನೂ ಕೂಡ ಇದೆ. ಸೊ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀರಾ? ಹೋದ ವರ್ಷ ನೀವು ಸಿನಿಮಾ ರಿಲೀಸ್ ಆಗಿಂತ ಮುಂಚೆ ಸೆಲೆಬ್ರೇಷನ್ ಬೇರೆ ಇರುತ್ತೆ, ನಿಮ್ಮ ಅಕ್ಕಪಕ್ಕದವ್ರ ಜೊತೆ ಮಾಡಿರ್ತೀರಾ. ಸೊ ಇವಾಗ ಓವರ್ ಆಲ್ ಕರ್ನಾಟಕ ಸ್ವಲ್ಪ ಹೆಸರು ಮಾಡಿರೋದ್ರಿಂದ ಯಾವ ರೀತಿ ಮಾಡ್ಕೊತೀರಾ ಅಂತ?
ಇಲ್ಲ, ನಂದು ಯಾವಾಗಲೂ ಕೂಡ, ನಾನು ಮೊದಲಿಂದನೂ ಕೂಡ ನಮ್ಮದೇ ಒಂದು ಬೇರೆ ಕ್ಷೇತ್ರಗಳಲ್ಲಿ ದಂತಕಥೆ ಇದೆ ನಂದು.
ಹ್ಞೂ ಹ್ಞೂ ಹ್ಞೂ
ಸೊ ಸೇವಾ ಕಾರ್ಯಕ್ರಮಗಳು ಯಾವುದೇ ಬರ್ತ್ಡೇ ಮಾಡಿದ್ರು ಕೂಡ ಆಶ್ರಮಗಳಿಗೆ ಹಣ್ಣು ಹಂಪಲು ಹಂಚೋದು, ಅವ್ರ ಮಕ್ಕಳ ಜೊತೆ ಊಟ ಮಾಡುವಂಥದ್ದು, ಮತ್ತು ವಿಶೇಷ ಇವರು ಮಕ್ಕಳ ಜೊತೆ ನಾವು ಸೆಲೆಬ್ರೇಟ್ ಮಾಡೋದು, ಆ ಥರ ಎಲ್ಲ ಇದೆ, ಮೊದಲಿಂದನೂ ಇದೆ, ಮೊದಲಿಂದನೂ ಮಾಡ್ತಾ ಇದ್ದೀವಿ.
ಹ್ಞೂ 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 ಅಂಗವಿಕಲರಿಗೆ. ಹ್ಞೂ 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 ಹ್ಞೂ
ಬಟ್ ಈ ವರ್ಷ ಸ್ವಲ್ಪ ವಿಶೇಷ ಆಗ್ಬೋದು, ಯಾಕೆಂದರೆ ತುಂಬ ಜನ ಸ್ವಲ್ಪ ಈ ಮೂವಿ ಗೆದ್ದ ಮೇಲೆ ಎಲ್ಲರೂ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಅವರವರೇ ಅಭಿಮಾನಿ ಬಳಗದವ್ರು ಮಾತಾಡ್ಕೊಳ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಚೆನ್ನಾಗಿ ಆಗ್ಬೋದು ಈ ವರ್ಷ, ಯಾವುದೋ ಒಂದು ಮುಹೂರ್ತನೂ ಕೂಡ ಆಗ್ಬೋದು ಆ ಸಂದರ್ಭದಲ್ಲಿ.
ಓಕೆ, ಬರ್ತಡೇ ದಿನ.
ಏಕೆಂದರೆ ಈಗಾಗಲೇ ನನಗೆ ಒಂದು ಮಿನಿಮಮ್ 25 ಮೆಂಬರ್ಸ್ ಬಂದು ಕತೆ ಹೇಳಿದ್ದಾರೆ ನಿರ್ದೇಶಕರು.
ಓಕೆ, ಹಾಂ ಸರ್. ಓಕೆ ಓಕೆ, ಹಾಂ ಹಾಂ.
ಅದರಲ್ಲಿ ನನಗೆ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶಗಳನ್ನು ನೀಡುವಂಥ ಸಿನಿಮಾದಲ್ಲೇ ನಾನು ಆಕ್ಟ್ ಮಾಡಬೇಕು ಅಂತೇಳಿ ನನಗೆ ಇಷ್ಟ ಆಗಿರೋದು.
ಓಕೆ.
ಸಮಾಜಕ್ಕೆ ಇವತ್ತು ಜನರನ್ನ ಒಂದು ತಿದ್ದುವಂಥ ಕೆಲಸ ಮಾಡುವಂಥ ಒಂದು ಸಿನಿಮಾಗಳು ಇರಲಿ ಅಂತ ನನ್ನ ಮೊದಲೇ ನಿರ್ದೇಶಕರಿಗೆ ಹೇಳ್ಬಿಡ್ತೀನಿ.
ಹ್ಞೂ ಹ್ಞೂ ಓಕೆ.
ಕೆಲವ್ರು ಕತೆ ಹೇಳಕ್ಕೆ ಬಂದು ಸರ್ ಆ ರೀತಿ ಇಲ್ವೇ ಇಲ್ಲ, ಬರೀ ಒನ್ಲಿ ಮನರಂಜನೆ ಅಂದವರು ಒಂದಿಬ್ಬರು ಮೂರು ಜನ ಕತೆನೇ ನಾನು ಅವರು ಹೇಳಲಿಲ್ಲ, ನಾನು ಕೇಳಲಿಲ್ಲ.
ಹ್ಞೂ
ಬಟ್ ಇನ್ನು ಉಳಿದವರೆಲ್ಲ ಹೇಳಿದ್ದಾರೆ.
ಹ್ಞೂ
ಅದ್ರಲ್ಲಿ ಎರಡು ಕತೆ ಮೋಸ್ಟ್ ಪ್ರಾಬ್ಲಿ ನಾನು ಇಷ್ಟಪಟ್ಟಿದ್ದೀನಿ.
ಓಕೆ ಸರ್, ಯಾವ ರೀತಿ ಕತೆಗಳನ್ನು ನೀವು ಇಷ್ಟಪಡ್ತೀರಾ?
ಹಾಂ,
ಅಂದರೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇರ್ಬೇಕು ಅಥವಾ ಮಾಸಲ್ಲಿ ಇರ್ಬೇಕಾ, ಯಾವ ರೀತಿ ನೀವು ಇಷ್ಟಪಡೋದು?
ಇಲ್ಲ, film is nothing but glamorous.
ಕತೆ ಆಯ್ಕೆ ಹೆಂಗೆ ಮಾಡ್ತೀರಾ ಅಂತ? ಹ್ಞೂ ಹ್ಞೂ ಹೌದು ಹೌದು ಹೌದು.
Glamorous ಇರಬೇಕು, ಮನರಂಜನೆ ಉದ್ದೇಶ, ಮೇಯ್ನ್ ಉದ್ದೇಶ. ಅಲ್ಲಿ ಎಂಟರ್ಟೈನ್ಮೆಂಟೇ ಮೇಯ್ನ್ ಮುಖ್ಯ, ಜನರಿಗೆ ಬೇಕಾಗಿರೋದು.
ಹ್ಞೂ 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 ಹ್ಞೂ
ಬಟ್ ಆ ಮನರಂಜನೆ ಒಳಗಡೆ ನಾವು ಜನರಿಗೆ ಒಂದು ಒಳ್ಳೊಳ್ಳೆ ಸಂದೇಶಗಳನ್ನ, ಇವತ್ತು ಯುವ ಜನಾಂಗಕ್ಕೆ ಬೇಕಾಗಿರುವಂಥ ಇವತ್ತು ಒಳ್ಳೊಳ್ಳೆ ಸಂದೇಶಗಳು ಕೊಡಬೇಕಾಗುತ್ತೆ ನಾವು ಖಂಡಿತವಾಗಿ.
ಹ್ಞೂ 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 ಹ್ಞೂ
ಇವತ್ತು ಏನು ಸಮಾಜ ಯಾವ ದಿಕ್ಕಲ್ಲಿ ಹೋಗ್ತಾ ಇದೆ ಅಂತ ನೀವು TV ಹಾಕಿ ನೋಡಿದ್ರೆ ಗೊತ್ತಾಗುತ್ತೆ. ಕ್ರೈಮ್ ನ್ಯೂಸ್ ಹಾಕಿದ ತಕ್ಷಣ ಅದು ನೋಡೋಕ್ಕೆ ಬೇಜಾರಾಗುತ್ತೆ, ಇಮ್ಮಿಡಿಯೇಟಾಗಿ ಆಫ್ ಮಾಡ್ಬಿಟ್ಟು ಮತ್ತೆ ಬೇರೆ ಚಾನಲ್ ಹಾಕ್ಕೊಳ್ತಾ ಇದ್ದಾರೆ.
ಹೌದು ಹೌದು ಹೌದು. ಹ್ಞೂ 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 ಹ್ಞೂ
ಸೊ ಅಂಥ ಸನ್ನಿವೇಶದಲ್ಲಿ ಸ್ವಲ್ಪ ಸಮಾಜವನ್ನು ಒಂದು ಸ್ವಲ್ಪ ತಿದ್ದುವಂಥ ಒಂದು ಕೆಲಸ. ಸಮಾಜದಲ್ಲಿ ಅಂದರೆ ಎಲ್ಲರೂ ಇರ್ತಾರೆ, ರಾಜಕಾರಣಿಗಳಿರ್ಬೋದು, ಯಾರ್ಯಾರು ಆಗಲಿ, ವಿವಿಧ ಕ್ಷೇತ್ರಗಳಲ್ಲಿ ಯಾರ್ಯಾರು ತಪ್ಪು ಮಾಡ್ತಾ ಇದ್ದಾರೆ, ಗೊತ್ತಿದ್ದೋ ಗೊತ್ತಿಲ್ಲದೋ ತಪ್ಪು ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ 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 ಹ್ಞೂ
ಅವ್ರಿಗೆ ಸ್ವಲ್ಪ ಸರಿಪಡಿಸುವಂಥ ಒಂದು ಆ ಥರ ಒಂದು ಕತೆಗಳಿದ್ದರೆ ನಾನು ಸ್ವಲ್ಪ ಇಷ್ಟ ಅಂತ ನಾನು ಹೇಳ್ಬಿಟ್ಟಿದ್ದೀನಿ ಮೊದಲೇ.
ಹ್ಞೂ ಹ್ಞೂ
ಅದರಲ್ಲಿ ಎರಡು ಕತೆ ನನಗೆ ಈಗ ಸ್ವಲ್ಪ ಆಲ್ಮೋಸ್ಟಲ್ಲಿ ಓಕೆ ಆಗಿದೆ.
ಹ್ಞೂ ಹ್ಞೂ
ಈಗ ನಂದು ದಿಗ್ದರ್ಶಕ ರಿಲೀಸ್ ಆಗ್ತಾ ಇದೆ, ಅದಾದಮೇಲೆ ಮತ್ತೊಂದು ಮಾಡೋಣ ಅಂತೇಳಿ ನಾನು ಎರಡು ಕತೆ ಒಪ್ಕೊಂಡಿದ್ದೀನಿ.
ಓಕೆ
ಅದ್ರಲ್ಲಿ ಮೋಸ್ಟ್ಲಿ ಬರ್ತಾ ಇದ್ದಾರೆ, ಮಾಡ್ತೀನಿ, ಸ್ಟಾರ್ಟ್ ಮಾಡ್ತೀನಿ.
ಸರ್. ಓಕೆ, ಇದು ನನ್ನ ಪರ್ಸನಲ್ ಸರ್. ಭಗೀರಥ ನೋಡ್ಬೇಕಾದ್ರೆ ನಂಗೆ ತುಂಬ ಹೆಮ್ಮೆ ಅನ್ನಿಸ್ತು. ಸುಮಾರು ಜನ ಸೀರಿಯಲ್ ಆರ್ಟಿಸ್ಟ್ಗಳನ್ನ ಕರ್ಕೊಂಡಿದ್ದೀರಾ, ಜೊತೆಗೆ ಹಳಬರನ್ನೆಲ್ಲ ಸೇರಿಸ್ಕೊಂಡಿದ್ದೀರಾ ಸರ್. ಅದು ತುಂಬ ಖುಷಿಯಾಗುತ್ತೆ. ಯಾಕಂದರೆ ಮರೆಯುವಂಥ ಈಗ ಪ್ರಸಂಗ ಹೇಗಿದೆ ಅಂದರೆ ಹೊಸಬರೆಲ್ಲ ತುಂಬ ಜನ ನುಗ್ತಾ ಇದ್ದಾರೆ. ಸೊ ಹಳಬರನ್ನು ಇಟ್ಕೊಂಡು ನೀವು ಸಿನಿಮಾ ಮಾಡ್ತೀರಾ ಸರ್. ನೆಕ್ಸ್ಟು ಯಾವ ಥರ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ಅಂತ, ಹಳಬರನ್ನ ಇರ್ತಾರಾ ಅಥವಾ ಹೊಸಬ್ರನ್ನ ಯಾರು ತೊಗೊತೀರಾ ಸಿನಿಮಾಗೆ? ನೀವು ಸಿನಿಮಾ ಬಳಗಕ್ಕೆ, ನಿಮ್ಮ ಕುಟುಂಬಕ್ಕೆ, ಸಿನಿಮಾ ಕುಟುಂಬಕ್ಕೆ?
ಇಲ್ಲ ಇಲ್ಲ, ಮಿಕ್ಸ್ ಮಾಡಬೇಕಾಗುತ್ತೆ. ನಾವು ಹಳಬರು ಹೊಸಬ್ರನ್ನೆಲ್ಲ ಮಿಕ್ಸ್ ಮಾಡಬೇಕು, ಹಳಬ್ರನ್ನ ಬಿಡೋ ಪ್ರಶ್ನೆಯೇ ಇಲ್ಲ.
ಹ್ಞೂ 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 ಹ್ಞೂ
ಏಕೆಂದರೆ ಅವರೆಲ್ಲ ನುರಿತ ಕಲಾವಿದರು. ಅವರು ಎಷ್ಟು ಚೆನ್ನಾಗಿ ಇವಾಗ ನಮ್ಮಲ್ಲಿ ಸುಧಾ ಬೆಳವಾಡಿ ಅವರು, ಅವ್ರಿಗೆ ಎಂಥ ಕಲಾವಿದೆ ಅವರು ಅಂತ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹೌದು ಹೌದು. ಹ್ಞೂ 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 ಹ್ಞೂ
ನಮ್ಮ ತಂದೆ ಫಾದರ್ ಕ್ಯಾರೆಕ್ಟರ್ ಮಾಡಿದವರು, ಮತ್ತು ನಮ್ಮ ವಿಲ್ಲನ್ ಮಾಡ್ತಾರಲ್ಲ ಅವರು ರವಿ ಕಾಳೆ ಅವರು, ಅವರು ಬಾಂಬೆ ಆರ್ಟಿಸ್ಟ್ ಅವರು, ವೆರಿ ಗುಡ್ ಇದು ಕಲಾವಿದರು ಅವರೆಲ್ಲ, ಸ್ಟೇಜ್ ಆರ್ಟಿಸ್ಟ್ರಿಂದ ಬಂದಂಥವ್ರು.
ಹ್ಞೂ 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 ಹ್ಞೂ
ಹೆಚ್ಚು ಕಡಿಮೆ ನಮ್ಮದ್ರಲ್ಲಿ ಸ್ವಲ್ಪ ಆ ಥರದವರೇ ಇದ್ದಾರೆ ಎಲ್ಲ.
ಹ್ಞೂ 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 ಹ್ಞೂ
ಈವನ್ ನಮ್ಮ ಹೀರೋಯಿನ್ ಕೂಡ ಸೀರಿಯಲ್ ಮಾಡ್ತಾ ಇದ್ದಾರೆ, ಚನ್ನ ರಾಘವೇಂದ್ರ ಅವರು ಕೂಡ ತುಂಬ ವೆರಿ ಗುಡ್ ಆ್ಯಕ್ಟಿಂಗ್ ಮಾಡಿದ್ದಾರೆ ಅಂತ ಜನ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ ತಾವೆಲ್ಲ.
ಹ್ಞೂ ಹೌದು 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 ಹೌದು.
ಸೊ ಎಲ್ಲರೂ ಮಿಕ್ಸ್ ಮಾಡೇ ಮಾಡಬೇಕಾಗತ್ತೆ. ಹಳಬರು ಹೊಸಬರೆಲ್ಲ, ಹೊಸಬರು ಬೆಳೆಸೋದು ಹೇಗೆ, ಅವರು ಬೆಳಿಬೇಕಲ್ವಾ?
ಹ್ಞೂ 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 ಹೌದು ಹೌದು.
ಸೊ ಹಳಬರನ್ನು ಹಾಕೊಂಡು ಮಾಡಬೇಕಾಗತ್ತೆ.
ಓಕೆ ಸರ್, ಈಗ ಸುಮಾರು ಜನ ಕಮೆಂಟ್ ಮಾಡ್ತಿದ್ರು ಸರ್. ಸೊ ಇವಾಗ ಇವ್ರು ಬಿಸ್ನೆಸ್ ಮಾಡ್ಕೊಂಡು ಹೋಗ್ಬೋದು, ಇವರಿಗೆ ಸಿನಿಮಾ ಗಂಧ ಗಾಳಿ ಗೊತ್ತಿಲ್ಲ, ಸೊ ಸಿನಿಮಾ ರಂಗಕ್ಕೆ ಬಂದರೆ 200 ಡೇಸ್ ಫಸ್ಟ್ ಸಿನಿಮಾನೇ ಕೊಟ್ಟಿರ್ತಾರೆ. ಸೊ ಹೇಗೆ ಇದು ಬಿಸ್ನೆಸ್ಸಲ್ಲೇ ಅದರ ಹೆಚ್ಚು ದುಡ್ಡಿದಿಲ್ಲ ಅಂತ ಹಿಂಗೆ ಕಮೆಂಟ್ ಮಾಡಿದ್ರು. ಸೊ ಅದಕ್ಕೆ ಏನು ಹೇಳ್ತೀರ ಅದನ್ನ?
ಇಲ್ಲ ಇಲ್ಲ, ನೋಡಿ, ವೃತ್ತಿ ಅನ್ನೋದು ಒಂದಿರುತ್ತೆ, ಪ್ರವೃತ್ತಿ ಅನ್ನೋದು ಒಂದಿರುತ್ತೆ.
ಹ್ಞೂ ಹೌದು ಹೌದು.
ವೃತ್ತಿ ಯಾವುದು ನಂದು? JP builders developers ಇದೆ ನಂದು, ರಿಯಲ್ ಎಸ್ಟೇಟ್ ಇದೆ, ಅದೆಲ್ಲ ಮಾರಾಟ ಆಗ್ತಾ ಇದೆ, ತುಂಬ ಚೆನ್ನಾಗಿ ಬಿಸ್ನೆಸ್ ನಡೀತಾ ಇದೆ.
ಹ್ಞೂ
ಪ್ರವೃತ್ತಿ ಯಾವುದು ನಂದು?
ಹ್ಞೂ ಸಿನಿಮಾ.
ಇದು ಸಿನಿಮಾ, ಕಲೆ.
ಹಾಂ. ಹ್ಞೂ ಹ್ಞೂ
ಈ ಕಲೆ ಹೇಗೆ ಬಂತು ಅಂತ ಹೇಳಿದ್ದೀನಿ. ಆಕಸ್ಮಿಕವಾಗಿ ನಾನು ಸಿನಿಮಾಗೆ ಬಂದೆ.
ಹ್ಞೂ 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 ಹ್ಞೂ
ಬಿಫೋರ್ that ನಾನು ಸ್ಟೂಡೆಂಟ್ಸ್ ವಿದ್ಯಾರ್ಥಿ ಕ್ರಿಯಾ ಸಮಿತಿ ಅಧ್ಯಕ್ಷ ಆಗಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅದು ಸ್ಟೇಟ್ ಲೆವೆಲ್ದು ಪ್ರೋಗ್ರಾಮ್ಸು ಮಾಡ್ತಾ ಇದ್ದೆ, ಕಲ್ಚರಲ್ ಕಾಂಪಿಟೇಷನ್ಸ್ ಎಲ್ಲ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ
ಅದರಲ್ಲಿ ಅಂದರೆ ಸಾಂಸ್ಕೃತಿಕ ಇದಕ್ಕೆ ತುಂಬ ಒತ್ತು ಕೊಟ್ಟು ಕೆಲಸ ಮಾಡ್ತಾ ಇದ್ದೆ ನಾನು.
ಹ್ಞೂ ಹ್ಞೂ
ಹಾಗಾಗಿ ಅವ್ರ ಜೊತೆಲೇ ಇರ್ತಾ ಇದ್ದೆ ನಾನು.
ಹ್ಞೂ ಹ್ಞೂ
ನಂದು ಹೇಳಿದೆ ಮೊದಲೇ ದಂತಕಥೆ ಅಂತ.
ಹ್ಞೂ
ನಾ ಯಾರ್ಯಾರ ಜೊತೆ ಇದ್ದೆ ಹಿಂದೆ ಅದನ್ನು ಮತ್ತೊಂದು ತಮ್ಮ ಒಂದು ಸಂದರ್ಶನದಲ್ಲಿ ನಾನು ಹೇಳ್ತೀನಿ.
ಹ್ಞೂ ಹ್ಞೂ
ನಾನು ಯಾರ ಜೊತೆ ಇದ್ದೆ, ನಾವು ಏನೇನು ಮಾಡಿದ್ದೀನಿ ಹಿಂದೆ ಎಲ್ಲ ಇದೆ.
ಓಕೆ ಸರ್, ಓಕೆ. ಹ್ಞೂ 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 ಹ್ಞೂ
ನಾನು ಇಷ್ಟು ಸ್ಟ್ರಾಂಗ್ ಸ್ಟೂಡೆಂಟ್ ಲೀಡರ್ ಆಗಿರಬೇಕಾದ್ರೆ ನಾನು ಯಾವುದೋ ಒಂದು ಚುನಾವಣೆಯಲ್ಲಿ ಗೆದ್ದಿದ್ದೀನಿ.
ಹ್ಞೂ ಓಕೆ, ಹಾಂ ಹಾಂ ಓಕೆ.
ಅದು ಅದನ್ನು ನೆಕ್ಸ್ಟ್ ಸಂದರ್ಶನದಲ್ಲಿ ಹೇಳ್ತೀನಿ.
ಅಂದರೆ ಇದು ಒಂದು ದಂತಕಥೆನೇ ಇದೆ ಹಾಗಾದರೆ. ಹಾಂ ಹಾಂ
ಇಂಡಿಯನ್ ಡೆಲಿಗೇಟ್ ಆಗಿ ನಾನು ಯುರೋಪ್ ಕಂಟ್ರೀಸ್ಗೆ ಹೋಗಿದ್ದೀನಿ.
ಹೋ ಹೋ ಹಾಂ ಹಾಂ ಹಾಂ
ಇಂಟರ್ನ್ಯಾಷನಲ್ ಯೂತ್ ಕಾನ್ಫರೆನ್ಸ್, Spain, France, England ಅಲ್ಲೆಲ್ಲ ಹೋಗಿದ್ದೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಸ್ಪೈನ್ ಮೈನ್ ಇದ್ದು ನಡೆದಂಥ ವೆಲೆನ್ಷಿಯಾ ಅನ್ನೋ ಒಂದು ಸಿಟಿನಲ್ಲಿ ಅದು ಹೆಚ್ಚು ಕಡಿಮೆ ಇಡೀ ಪ್ರಪಂಚದ ಎಲ್ಲ ಒಂದು 13,000 ಜನ ಅಲ್ಲಿ ವಿದ್ಯಾರ್ಥಿ ಮುಖಂಡರುಗಳು ಭಾಗವಹಿಸಿದಂಥ ಅದು ಯೂತ್ ಕಾನ್ಫರೆನ್ಸ್.
ಹ್ಞೂ ಹ್ಞೂ ಓಕೆ.
ಅಲ್ಲೆಲ್ಲ ಭಾಗವಹಿಸಿದ್ದೀನಿ, ನಮ್ಮ ಭಾರತ ದೇಶದ ಬಗ್ಗೆ ಮಾತಾಡಿದ್ದೀನಿ ತುಂಬ ಚೆನ್ನಾಗಿ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಕಲೆ ನನಗೇನು ಹೊಸದಲ್ಲ, ಅವ್ರ ಜೊತೆಲೇ ಇರ್ತಾ ಇದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ನೀವು ನೋಡಿ, ಫಾರ್ ಎಕ್ಸಾಂಪಲ್ ಡಾಕ್ಟರ್ ರಾಜ್ಕುಮಾರ್ ಅವರು ಇವತ್ತು ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಅವರು ಮೇರು ನಟರು.
ಹ್ಞೂ
ನಾನು ಅವ್ರ family friend ಮೊದಲಿಂದನೂ ಕೂಡ.
Okay, family friend. Okay. ಹ್ಞೂ ಹ್ಞೂ ಹ್ಞೂ
3 ವರ್ಷ ನಾನು ಅವ್ರ ಮನೆಗೆ ಹೋಗಿ ಅವ್ರ ಹುಟ್ಟುಹಬ್ಬದಲ್ಲಿ ಊಟ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ತುಂಬ ಈಗ ಉಪೇಂದ್ರ ಅವರು ಕೂಡ ನಾವು ಸಂಬಂಧ ಚೆನ್ನಾಗಿದೆ.
ಹ್ಞೂ
ಅಂದರೆ ನಾನು ಫಿಲ್ಮ್ ಬರೋಕ್ಕೆ ಮೊದಲು ಹೇಳ್ತಾ ಇರೋದಿದೆಲ್ಲ.
ಹಾಂ ಹಾಂ ಹಾಂ
ಸೊ ಹಾಗಾಗಿ ಗಂಧ ಗೊತ್ತಿಲ್ಲ ಅನ್ನೋರ್ದು ಭಾಳ ತಪ್ಪದು, ಕಲೆ ಗಂಧ ಗೊತ್ತಿಲ್ಲ ಅನ್ನೋದು ತಪ್ಪದು.
ಹ್ಞೂ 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 ಹೌದು. ಓಕೆ.
ನಾನು ಜಮಾನ ಅನ್ನುವಂಥ ಫಸ್ಟ್ ಸಿನಿಮಾ ಮಾಡಿದ್ದೆ.
ಹ್ಞೂ
ಫಸ್ಟ್ ಟೈಮ್ ಕನ್ನಡದಲ್ಲಿ ಜಾಕಿ ಶ್ರಾಫ್ ಮಾಡಿದ್ದು ನಮ್ಮ ಸಿನಿಮಾದೇ, ಜಮಾನ ಸಿನಿಮಾ.
ಹಾಂ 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 ಹಾಂ
ಹಾಂ, ಅದು ಕೂಡ ಭಾಳ ಪಬ್ಲಿಸಿಟಿ ತೊಗೊಂಡಿತ್ತು. ಇವತ್ತು ಕೂಡ ಜಮಾನ ಅಂದರೆ ಎಲ್ಲಿಲ್ಲದ ಪಬ್ಲಿಸಿಟಿ ಎಲ್ಲ ಅದು ಭಾಳ ಅದ್ದೂರಿಯಾಗಿ ಮಾಡಿದರು ನಿರ್ಮಾಪಕರು ಅದನ್ನು.
ಹ್ಞೂ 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 ಹ್ಞೂ
ಸೊ ಇದು ನಂದು ಎರಡನೇ ಸಿನಿಮಾ ಭಗೀರಥ. ಮೂರನೇದು ಈಗ ದಿಗ್ದರ್ಶಕ ಆಗ್ತಾ ಇದೆ.
ಓಕೆ.
ದಿಗ್ದರ್ಶಕ ಕೂಡ ಅದು ಭಾಳ ತುಂಬ ಅದ್ಭುತವಾಗಿದೆ ಸಿನಿಮಾ. ಎಲ್ಲ ನಾವು ಔಟ್ ಆಫ್ ಕಂಟ್ರಿ ಮಾಡಿದ್ವಿ ಶೂಟಿಂಗ್, ತುಂಬ ಚೆನ್ನಾಗಿ 2 ಸಲ ಓಡ್ ಬಂದಿದ್ದೀವಿ ನಾವು.
ಹ್ಞೂ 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 ಓಕೆ ಓಕೆ ಓಕೆ.
ಸೊ ಒಳ್ಳೊಳ್ಳೆ ಕಲಾವಿದರಿದ್ದಾರೆ ಅದರಲ್ಲಿ.
ಹ್ಞೂ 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 ಹ್ಞೂ
ಅದು ಪ್ಯಾನ್ ಇಂಡಿಯಾ ಹೇಳಿದಾಗ ತಾವು ಹೇಳಿದಾಗ 4 ಭಾಷೆಯಲ್ಲಿ ರೆಡಿ ಆಗ್ತಾ ಇದೆ.
4 ಭಾಷೆಯಲ್ಲಿ ಆಗ್ತಿದೆ.
ಸೊ ನೆಕ್ಸ್ಟ್ ಮಲಯಾಳಂ ಕೂಡ ಅದು ಆಗಬಹುದು, ಸೊ ಅವಕಾಶ ಇದೆ.
ಓಕೆ. ಹ್ಞೂ ಓಕೆ.
ಸೊ ಇಷ್ಟಿದೆ.
ಸೊ ಇನ್ನು ಮುಂದೆ ಮಾಡೋ ಸಿನಿಮಾಗಳೆಲ್ಲ ಪ್ಯಾನ್ ಇಂಡಿಯಾಗಿರುತ್ತಾ?
ಸದ್ಯಕ್ಕೆ ಮಾಡ್ತಾ ಇದ್ದೀವಿ ದಿಗ್ದರ್ಶಕ.
ಹ್ಞೂ
ಅದೇ ನೀವು ಏನು ಯಾವುದೋ ಪ್ರಶ್ನೆ ಕೇಳಿದ್ರಿ ನೀವು ಮೊದಲು ಅದನ್ನು ನನಗೆ. ಅದೇ ಸಿನಿಮಾ 2 ಡೇಸ್ ಓಡ್ಬಿಡ್ತು ಅಂದ್ಬಿಟ್ಟು ಎಲ್ಲ ಇದಾಗಿದ್ದಾರೆ, ನೀವೇನು ಅಳಬ್ರಲ್ಲ ಸಿನಿಮಾದಲ್ಲಿ, ಹೊಸ್ದಾಗಿ ಬಂದು ಮಾಡ್ಬಿಟ್ಟು ಸಿನಿಮಾ ದಿಢೀರ್ ಅಂತ ಓಡ್ಬಿಟ್ಟಿದೆ ಅಂತ.
ಹ್ಞೂ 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 ಹೌದು ಹೌದು ಹೌದು.
ನನ್ನ ಪ್ರಶ್ನೆ ಏನು ಗೊತ್ತಾ, ಹೊಸಬ್ರಾಗಾರ ಬೆಳೆಯೋದೇ ಬೇಡವಾ?
ಹ್ಞೂ
ನೀವು ಟ್ಯಾಲಿವುಡಲ್ಲಿ ತಗೊಳ್ಳಿ, ಕೊನೆ ಪಕ್ಷ ಒಂದು 35ರಿಂದ 40 ಹೀರೋಗಳಿದ್ದಾರೆ.
ಎಸ್. ಹ್ಞೂ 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 ಹೌದು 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 ಹೌದು.
ತಮಿಳ್ನಾಡಲ್ಲಿ ತಗೊಳ್ಳಿ ಎಷ್ಟು ಜನ ಹೀರೋಗಳಿದ್ದಾರೆ, ಹಿಂದಿಲಿ ತಗೊಳ್ಳಿ ಎಷ್ಟು ಜನ ಇದ್ದಾರೆ, ಕನ್ನಡ ಇಂಡಸ್ಟ್ರಿಯಲ್ಲಿ ಎಷ್ಟು ಜನ ಇದ್ದಾರೆ?
ಓಕೆ, ಬೆರಳೆಣಿಕೆ ಜನ ಇದ್ದಾರೆ ಸರ್.
ಕಡಿಮೆ ಇದ್ದಾರೆ. ಬಟ್ ಬೆಳಿಬೇಕು.
ಹ್ಞೂ ಹ್ಞೂ ಹ್ಞೂ
ಅದು ಯಾಕೆ ಅವ್ರು ಆ ರೀತಿ ಭಾವನೆ ಮಾಡಬೇಕು, ಆ ರೀತಿ ಯೋಚನೆ ಯಾಕೆ ಮಾಡಬೇಕು?
ಹ್ಞೂ ಹ್ಞೂ
ಹೊಸಬ್ರು ಯಾಕೆ ಬರಬಾರ್ದು, ಇನ್ನೊಂದು 10-15 ಹೀರೋಗಳು ಯಾಕೆ ಬರಬಾರ್ದು ಇಂಡಸ್ಟ್ರಿಗೆ?
ಹೌದು ಹೌದು.
ಬಂದಷ್ಟು ಶ್ರೀಮಂತಿಕೆ ಆಗುತ್ತೆ ನಮ್ಮ ಇಂಡಸ್ಟ್ರಿ, ಕನ್ನಡ ಇಂಡಸ್ಟ್ರಿ ಶ್ರೀಮಂತಿಕೆ ಆಗುತ್ತೆ.
ಹ್ಞೂ ಹ್ಞೂ ಹೌದು ಸರ್, ಹೌದು. ಇನ್ನೂ ಇನ್ನೂ ಹೆಚ್ಚು ಸಿನಿಮಾಗಳು ಬರ್ತವೆ.
ಅದನ್ನ ಯೋಚನೆ ಮಾಡಬೇಕು.
ಹೌದು.
ಯಾವನೋ ಹೊಸಬ ಬಂದ ಮಾಡ್ದಾಗ ಗೆದ್ಬಿಡ್ತಲ್ಲ ಸಿನಿಮಾ, ತಲೆ ಕೆಡಿಸ್ಕೊಳ್ಳೋದಲ್ಲ, ಅವ್ರಿಗೆ ಪ್ರೋತ್ಸಾಹ ನೀಡಬೇಕು.
ಹ್ಞೂ ಹ್ಞೂ ಹ್ಞೂ
ಇನ್ನು ನಂತರ ಬರೋರು ಹೊಸದಾಗಿ ಯಾರು ಕತೆ ಚೆನ್ನಾಗಿದ್ದರೆ, ಅದರಲ್ಲಿ ಒಳ್ಳೆ ಅಂಶಗಳಿದ್ದರೆ ಗೆದ್ಮೇಲೆ ಸಿನಿಮಾ ಗೆದ್ಮೇಲೆ ಮುಗೀತು.
ಹ್ಞೂ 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 ಹ್ಞೂ
ಅದು ಯಾರು ಏನು ಮಾತಾಡಿದ್ರು ಅದಕ್ಕೆ ಅರ್ಥ ಇರಲ್ಲ.
ಹ್ಞೂ ಹೌದು ಹೌದು.
ಯಾವುದೇ ಆಗಲಿ, ನನ್ನ ಹೆಸರು ಹೇಳೋದಿಲ್ಲ, ಯಾವುದೋ ಒಂದು ಸಿನಿಮಾ
ಹ್ಞೂ ಹ್ಞೂ ಹ್ಞೂ
ಸುಮಾರಾಗಿರುತ್ತೆ ಕತೆ, ಏನೋ ಒಂದು ನಾರ್ಮಲ್ ಆಗಿರುತ್ತೆ, ಬಟ್ ಗೆದ್ಬಿಟ್ಟಿರುತ್ತೆ ಯಾವುದೋ ವಿಚಾರದಲ್ಲಿ.
ಹ್ಞೂ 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 ಹೌದು. ಹ್ಞೂ ಹ್ಞೂ
ಗೆದ್ದಾಗ ನಾವು ಇಲ್ಲ ರೀ ಆ ಸಿನಿಮಾ ನೋಡಿದ ಅಷ್ಟೇನು ಚೆನ್ನಾಗಿರ್ಲಿಲ್ವಲ್ಲ ಹೇಳ್ಬಾರ್ದು.
ಹ್ಞೂ ಹ್ಞೂ
ಒಂದ್ಸಲ ಜನ ಗೆಲ್ಸ್ಬಿಟ್ರೆ ಅದ್ರ ಬಗ್ಗೆ ಮಾತಾಡಬಾರ್ದು.
ಹ್ಞೂ
ಮಾತಾಡೋರು ನಮ್ಮಂಥವ್ರು ಮಾತಾಡಿದ್ರೆ ಅಂದರೆ ತಪ್ಪು, ಸರಿ ಇಲ್ಲಪ್ಪ ಪಿಕ್ಚರು ಚೆನ್ನಾಗಿಲ್ಲ ಅಂದರೆ ಮೂರ್ಖ ಅಂತಾರೆ, ತಪ್ಪದು.
ಹ್ಞೂ ಹೌದು ಹೌದು. ಹ್ಞೂ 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 ಸರ್ ಓಕೆ.
ಅದೇ ಉತ್ತರ ಅವ್ರಿಗೆ ಅಷ್ಟೇ ಅಂದ್ಕೊಳ್ಳೋರಿಗೆ. ಆ ಥರ ಹೊಸ್ದಾಗಿ ಬಂದಾಗ ಗೆದ್ಬಿಡ್ತು ಸಿನಿಮಾ ಅಲ್ಲ, ಅದು ಖುಷಿ ಪಡಬೇಕು, ಖುಷಿ ಪಡಬೇಕು.
ಹ್ಞೂ ಹ್ಞೂ ಅಂದರೆ ಆ ಥರ ಕಮೆಂಟ್ ಮಾಡೋರು ಸಿನಿಮಾ ನೋಡ್ಬಿಟ್ಟು ಮಾತಾಡಲಿ. ಹ್ಞೂ
ಎಸ್, ಯಾರೇ ಕಾಮೆಂಟ್ಸ್ ಮಾಡಲಿ, ನಾನು ಹೇಳೋದು ಸಿನಿಮಾ ಬಗ್ಗೆ ಮಾಡ್ಬೇಕು ಜಾಸ್ತಿ.
ಹ್ಞೂ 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 ಹ್ಞೂ
ಈಗ ನೋಡಿ ತುಂಬ ಈಗ ಏನಂದರೆ ಯೂಟ್ಯೂಬರ್ಸ್ನ ತಪ್ಪು ಅಂತ ಯಾರ್ದು ಹೇಳಲ್ಲ, ಅವ್ರು ಏನೇನು ಹಾಕ್ಕೊಂಡಿದ್ದಾರೆ ಅದು ಅವ್ರವ್ರ ಒಂದು ಮೂಗ್ನೇರಿಕೆ ಸರಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಸಿನಿಮಾ ನೋಡಿ ಸಿನಿಮಾ ಬಗ್ಗೆ ಜಾಸ್ತಿ ಆಗ್ತದೆ, ಕತೆ ಬಗ್ಗೆ, ಸಾಂಗ್ಸ್ ಬಗ್ಗೆ, ಫೈಟಿಂಗ್ ಬಗ್ಗೆ, ಅಲ್ಲಿ ಏನಿದೆ, ಅಲ್ಲೇನೋ ತಪ್ಪಾಗಿದೆಯಾ ಸಿನಿಮಾ ಮಾಡೋದ್ರಲ್ಲಿ, ನಿರ್ದೇಶಕರು ಏನಾದರೂ ಸ್ವಲ್ಪ ಇನ್ನೂ ಅದ್ಭುತವಾಗಿ ಮಾಡ್ಬೋದಾಗಿತ್ತು, ಆ ಥರ ಎಲ್ಲ ಮಾಡಬೇಕು ಕಾಮೆಂಟ್ಸ್.
ಹ್ಞೂ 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 ಹಾಂ
ಆರೋಗ್ಯಕರವಾದಂತಹ ಒಂದು ಕಾಮೆಂಟ್ಸು, ಟ್ರೋಲು ಮಾಡಿದ್ರೆ ಅದು ಖುಷಿ ಆಗುತ್ತೆ ಎಲ್ರಿಗೂ ಅಷ್ಟೆ.
ಹ್ಞೂ ಹ್ಞೂ.